ಸದನ ಒಂದೇ ನಿಮಿಷ, ಸದನ ನಡೆಯುವಾಗ ಒಬ್ಬ ಮಂತ್ರಿಗಳು ಇದು ಸದನದ ತೀರ್ಮಾನ ಆಗದೆ ಇರೋದನ್ನ ಕೊಟ್ರೆ ಏನ್ ಸದನಕ್ಕೆ ಏನ್ ಗೌರವ ಬರ್ತತೆ?
ಅಲ್ಲ
ನಾವು ಏನಪ್ಪ ಹಿಂಗಾಗೋಯ್ತು, ಇದು ಚರ್ಚೆ ಆಗ್ಲೇ ಇಲ್ಲ, ಇಲ್ಲಿ ಕ್ವಶನ್ ಅವರ್ ಬದಿಗೊತ್ತೀರಿ ಅಂತ ನಾವು ಏನು ಹೇಳಲೇ ಇಲ್ಲ, ತಾವು ಹೇಳಲಿಲ್ಲ, ನಾನು ಹೇಳಲಿಲ್ಲ, ಚರ್ಚೆ ಆಗ್ಲಿಲ್ಲ. ಅವ್ರದ್ದು ಸ್ಕ್ರೋಲಿಂಗ್ ಬರ್ತಾ ಇದೆ, ರಿಪಬ್ಲಿಕ್ ಟಿವಿ ಎಲ್ಲ ಟಿವಿಗಳಲ್ಲೂ ಬರ್ತಾ ಇದೆ. ಅದು ನಾನು ಹೇಳ್ತಾರೆ ಮಹಾದೇವಪ್ಪನವರು ನಿಮ್ಮ ವ್ಯಾಪ್ತಿಗೂ ಬಂದ್ಬಿಟ್ಟವ್ರೆ. ಮೋಸ್ಟ್ಲಿ ಎಲ್ಲನ ಈ ಬದಲಾವಣೆ ಆದಾಗೆಲ್ಲ ಅಲ್ಲ ಅವ್ರು ಹೋಗ್ತಾರ, ಏನಾನ ಬರ್ತಾರ ಅಲ್ಲಿಗೆ? ನೀವೇ ಅಲ್ಲಿ ಬಂದು ಕೂತ್ಕೊಂತೀರಾ? ಇಲ್ಲ ಟ್ರೈನಿಂಗ್ ಏನಾನ ಅಂತ ಇದ್ದೀರಾ? ಈಗ ಟ್ರೈನಿಂಗ್ ಏನಾನ ಅಂತ ಇದ್ದೀರಾ?
ಆಯ್ತು, ಈಗ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗಬೇಕಲ್ಲ, ಪ್ರಶ್ನೋತ್ತರ ಬೇಗ ಮುಗಿಸುವ.
ಇಲ್ಲ ಇಲ್ಲ ಅಧ್ಯಕ್ಷರೇ, ಇದನ್ನ ಅವರು ಹೇಳಿದ್ದಾರೆ. ಸದನ ಈಗ ಉತ್ತರ ಕರ್ನಾಟಕದ ಬಗ್ಗೆ ಎಲ್ಲರೂ ಅವರು ಇಂಟ್ರೆಸ್ಟ್ ಆಗಿದ್ದಾರೆ. ನಿನ್ನೆ ಮುಖ್ಯಮಂತ್ರಿ ಮಾತಾಡಿದ್ದಾರೆ. ಬಹಳ ಇಂಪಾರ್ಟೆಂಟ್ ಇರೋದ್ರಿಂದ, ಮತ್ತೆ ಬೆಳೆ ಹಾನಿಯಾಗಿದೆ, ಫ್ಲಡ್ ಆಗಿದೆ, ಉತ್ತರ ಕರ್ನಾಟಕದ ಭಾಗದಲ್ಲೇ ಫ್ಲಡ್ ಆಗಿರೋದು, ಬೇರೆ ಕಡೆ ಎಲ್ಲಿಲ್ಲ.
ಓಕೆ
ಅಲ್ಲೇ ಜಾಸ್ತಿ ಫ್ಲಡ್ ಆಗಿರೋದು, ಅಲ್ಲೇ ಸಾವು ನೋವು ಆಗಿರೋದು, ಅಲ್ಲೇ ರೈತರ ಆತ್ಮಹತ್ಯೆ ಆಗಿರೋದು, ಎಲ್ಲನೂ ಅಲ್ಲೇ ಜಾಸ್ತಿ ಆಗಿರೋದು.
ಆಯ್ತು.
ಅದಕ್ಕೆ ನಾವು ಉತ್ತರ ಕರ್ನಾಟಕ ಅಂತಾನೆ ಕೊಟ್ಟಿದ್ದೀರಿ. ಇಲ್ಲಿ ಉತ್ತರ ಕರ್ನಾಟಕದ ನಿಲುವಳಿಯನ್ನ ಕೊಟ್ಟಿದ್ದೀರಿ.
ಅಲ್ಲ ಅದ ಈಗ ನಿಮ್ಮ ಉದ್ದೇಶ ನೋಡಿ, ನಿಮ್ಮ ಉದ್ದೇಶ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು, ಸರ್ಕಾರದ ಉದ್ದೇಶ ಕೂಡ ಉತ್ತರ ಕನ್ನಡ ಬಗ್ಗೆ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು, ಅದಕ್ಕೆ ಸಹ ಪರಿಹಾರ ಕಾಣಬೇಕಂತ ಇಬ್ಬರು ಒಂದೇ ಉದ್ದೇಶ ಇದೆ.
ನಾವು ದಯವಿಟ್ಟು ಇದನ್ನ ತಗೊಬೇಕು.
ಅದು ಬೇಗ ಮುಂದೆ
ಅಲ್ಲ, ನಾವು ನಿಲುವಳಿ ಕೊಟ್ಟಿದ್ದೀರಿ, ಅವರ ಉದ್ದೇಶ ಏನೋ ಅವ್ರಿಗೆ, ನಮಗೆ ವಿರೋಧ ಪಕ್ಷಕ್ಕೆ ರೈಟ್ಸ್ ಇದೆ,
ಅಲ್ಲ ಈಗ
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ
ಕೇಳೋ ಅಂತ ಅಧಿಕಾರ ಇದೆ, ನಾವು ಕೇಳಿದಿರಿ ಕಾನೂನು ಪ್ರಕಾರ.
ಆಯ್ತು, ಅದನ್ನು
ಸರ್,
ಅವ್ರಿಗೆ ನಂಗೆ
ಒಪ್ಪಿದಾರಲ್ಲ ಈಗ.
ಅಧ್ಯಕ್ಷರೇ
ಈಗ ನೀವು
ಏನಿಲ್ಲ,
ಒಂದ್
ಇಬ್ಬರು ನಿಮ್ಮ
ನಾವು ಕೇಳಿರೋದು.
ನಿಮಿಷ. ಮಾನ್ಯ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ.
ಇಬ್ಬರು ಕೂಡ ತಾವು ಒಪ್ಪಿದ್ದೀರಿ.
ಮಾನ್ಯ ಅಧ್ಯಕ್ಷರೇ, ನೀವು ಅಜೆಂಡಾದಲ್ಲಿ ಪ್ರಶ್ನೋತ್ತರ ಆದ ನಂತರ ಉತ್ತರ ಕರ್ನಾಟಕದ ಚರ್ಚೆಯನ್ನು ತಗೊಂಡಿದ್ದೀರಿ, ನಮ್ಮ ಭಿನ್ನಾಭಿಪ್ರಾಯ ಇಲ್ಲ. ಇವತ್ತು ನಿಲುವಳಿ ಸೂಚನೆ ಮುಖಾಂತರ ವಿರೋಧ ಪಕ್ಷದ ನಾಯಕರು ಉತ್ತರ ಕರ್ನಾಟಕದಲ್ಲಿ ಆಗಿರುವಂತಹ ಪ್ರಾಕೃತಿಕ ವಿಕೋಪದ ಹಿನ್ನೆಲೆಯಲ್ಲಿ ರೈತರಿಗೆ ಏನು ಸಮಸ್ಯೆ ಆಗಿದೆ, ಗ್ರಾಮೀಣಾಭಿವೃದ್ಧಿಯಲ್ಲಿ ಏನು ವ್ಯತ್ಯಾಸ ಆಗಿದೆ, ಜನಜೀವನದಲ್ಲಿ ಏನು ವ್ಯತ್ಯಾಸ ಆಗಿದೆ ಅನ್ನೋದನ್ನ ಎಲ್ಲದನ್ನು ಹೇಳಿದೆ.
ಆಯ್ತು.
ಪತ್ರಿಕೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಬರೀಲಿಕ್ಕೆ ಶುರು ಮಾಡಿದೆ, ನಿಮಗೆ ಗೊತ್ತಿದೆ. ಇದನ್ನ ಎಲ್ಲದನ್ನು ಆದ್ಯತೆ ಅಂತ ತೆಗೆದುಕೊಂಡು ನಿಲುವಳಿ ಸೂಚನೆ ತಗೊಳ್ಬೇಕು ಅಂತ ನಮ್ಮ ಆಗ್ರಹ ಇರೋದು. ಹಂಗಾಗಿ ದಯಮಾಡಿ ನೀವು ಅದಕ್ಕೆ ಅವಕಾಶ ಕೊಡಿ. ಬೆಳಗಾವಿ ಸೆಷನ್ ನಲ್ಲಿ ನೀವು ಪ್ರಾಕೃತಿಕ ವಿಕೋಪದ ಚರ್ಚೆ ಉತ್ತರ ಕರ್ನಾಟಕದಲ್ಲಿ ಆಗಿದೆ ಚರ್ಚೆ ತಗೊಳ್ಳಲ್ಲ ಅಂದ್ರೆ ಸಲಹೆ ಈ ಪ್ರಶ್ನೋತ್ತರ ಬಿಟ್ಟು ಇದನ್ನ ತಗೊಳ್ಳಿ ಅಂತ
ಅಲ್ಲ ನಿಮ್ಮ ಸಲಹೆ ಏನು? ಅಲ್ಲ what is ನಿಮ್ಮ ಸಲಹೆ ಹೇಳಿ ಅಲ್ಲ, ನಿಮ್ಮ ಸಲಹೆ ಏನೀಗ? ಆಯ್ತು, ಪ್ರಶ್ನೆ ಬದಿಗಿಡಿ, ಈಗ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಪ್ರಾರಂಭ ಮಾಡಿ.
ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ನಾನು ಕೇಳ್ಕೊಳ್ತಾ ಇದ್ದೇನೆ, ಸಮಸ್ಯೆ ಏನು ನನ್ಗೂ ಅರ್ಥ ಆಗ್ತಾ ಇಲ್ಲ.
ತಗೊಳ್ಳಿ, ಶುರು ಮಾಡಿ.
ಸಮಸ್ಯೆನೇ ಇಲ್ಲ ಇದರಲ್ಲಿ.
ಸರ್ಕಾರನೇ ಚರ್ಚೆ ಆರಂಭ ಮಾಡಿ ಅಂತ ಹೇಳುವಂತ ಹಂತದಲ್ಲಿರುವಾಗ ಯಾವ್ದ್ರ ಬಗ್ಗೆ ತಾವು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಾ ನನ್ಗೆ ಗೊತ್ತಿಲ್ಲ. ನೀವು ಸಮಸ್ಯೆ ಮಾಡ್ಲಿಕ್ಕೆ ಅವಕಾಶ ಸಿಗಲಿಲ್ಲ ಅಂತ ನಿಮ್ಗೆ ಆಕ್ರೋಶ ಆಗಿದೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಾವೇ ಹೇಳ್ತಾ ಇದೀವಿ, ಪ್ರಶ್ನೋತ್ತರ ಅವಧಿ ಮುಗಿದ ಕೂಡಲೇ ಉತ್ತರ ಕರ್ನಾಟಕದ ಚರ್ಚೆ ಆರಂಭ ಮಾಡೋಣ ಅಂತ ಸರ್ಕಾರನೇ ಸಲಹೆ ಕೊಟ್ಟಿದೆ.
ಈಗ
ಅದು ಸ್ಪೀಕರ್ ಅವರ ಅವಕಾಶ ಕೊಟ್ರೆ ಕಾರ್ಯರೂಪಕ್ಕೆ ಬರುತ್ತೆ.
ಅಧ್ಯಕ್ಷರೇ, ಈಗ ಸಭಾಧ್ಯಕ್ಷರೇ,
ಆಗಿರುವಾಗ
ಈಗ
ಕಂದಾಯ ಸಚಿವರು ನಮ್ಮ ಸಮಸ್ಯೆ ಏನು ಅಂತ ನೀವು ಅರ್ಥನೇ ಮಾಡ್ಕೊಂಡಿಲ್ಲ, ನೀವು ಕೇಳಿಸ್ಕೊಳ್ತಿಲ್ಲ.
ಅಧ್ಯಕ್ಷರೇ, ಇವ್ರ ಸಮಸ್ಯೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವರಿಗೆ ಯಾವುದು ಸಮಸ್ಯೆ ಸಿಗಲಿಲ್ಲ ಅನ್ನುವುದು ಸಮಸ್ಯೆಯಾ?
ನಾವೇನ್ ಮಾತಾಡ್ತಿದೀವಿ ಅಂತ ಕಂದಾಯ ಸಚಿವರು ಕೇಳಿಸ್ಕೊಳ್ಳುವಂತದ್ನ ಪರಿಪಾಠ ಮಾಡ್ಕೊಂಡ್ರೆ ಒಳ್ಳೇದು. ನಾವು ಕೇಳ್ತಿರೋದನ್ನ ಈಗ ಇಮಿಡಿಯೇಟ್ ಆಗಿ ಚರ್ಚೆಗೆ ತಗೊಳ್ಳಿ.
ಆಯ್ತೀಗ ಆಯ್ತು
ಉತ್ತರ ಕರ್ನಾಟಕದ ಸಮಸ್ಯೆ ವಿಚಾರದಲ್ಲಿ ಚರ್ಚೆಗೆ ತಗೊಳ್ಳಿ, ಪ್ರಶ್ನೆ ಉತ್ತರ ತದನಂತರ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಮೂವ್ ಮಾಡಿದ್ದಾರೆ,
ಅವರು ಪ್ರಶ್ನೆ ಉತ್ತರವನ್ನ ಮೊದಲು ತಗೊಳ್ತೀವಿ ಅಂತ
ಆಯ್ತು
ಅದ್ರ ಬಗ್ಗೆ ಒಂದು ತೀರ್ಮಾನ
ಹೇಳ್ತಿದ್ದೀರಾ, ಅದು ಬೇಡ
ಆಯ್ತು,
ಕೊಡ್ರಿ ನೀವು.
ಅಂತ.
ನೀವು ಮಾತಾಡೋದು ಹೇಗೆ ಮುಂದಕ್ಕೆ ಹೋಗುದು? ನನಗೆ ಸ್ವಲ್ಪ ಮಾತಾಡಲಿಕ್ಕೆ ಅವಕಾಶ ಕೊಡಿ.
ಡಾಕ್ಟ್ರೇ, ನೀವು ಸೆಲೆಕ್ಟಿವ್ ಆಗಿ ಜ್ಞಾಪಕ ಶಕ್ತಿ ಪ್ರದರ್ಶನ ಮಾಡಬೇಡಿ.
ಸೆಲೆಕ್ಟಿವ್ ಅಲ್ಲ.
ಹಿಂದೆ ಕಾಗೇರಿ ಅವರಿದ್ದಾಗ ಪ್ರಶ್ನೋತ್ತರದ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಪ್ರಶ್ನೋತ್ತರ ಮುಗಿದ ಮೇಲೆ ಅಂತ ಹೇಳಿದ್ದಾರೆ.
ಈಗ ಕಾಗೇರಿ ಅವರು ಈಗ
ಆ ಪದ್ಧತಿಯನ್ನ ನಾವು ಅನುಸರಿಸಿಕೊಂಡು ಬಂದಿದ್ದೇವೆ. ಅದು ಮರ್ತೋಯ್ತಾ ನಿಮ್ಗೆ? ಹಾಗಾದ್ರೆ ನೀವು ಯಾಕೆ
ಆಯ್ತು, ಅಶ್ವತ್ಥಕ್ಕೆ
ಮರ್ತೋಗಿರೋದೇನಿಲ್ಲ, ನೀವ್ ಹೇಳಿದ ಮಾತೇನು,
ಸೆಲೆಕ್ಟಿವ್ ಆಗಿ ಮಾತಾಡ್ತಾ ಇದ್ದೀರಾ?
ಕೂತ್ಕೊಳ್ಳಿ, ಮುಂದಕ್ಕೆ ಹೋಗ್ಬೇಕಲ್ಲ
ಕಂದಾಯ ಸಚಿವರು ಹೇಳ್ತಿರೋ ಮಾತೇನು?
ಅಧ್ಯಕ್ಷರೇ, ಸಮಯ ವ್ಯರ್ಥ ಆಗೋದು ಬೇಡ.
ಅಷ್ಟೇ.
ಬರು ಜಾಸ್ತಿ.
ಪ್ರಶ್ನೋತ್ತರ ಆಗ್ಲಿ, ಕೂಡಲೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ
ಒಂದ್ ಸೆಕೆಂಡ್ ಆಯ್ತು, ಒಂದ್
ಅಧ್ಯಕ್ಷರೇ,
ಆರಂಭ ಮಾಡಬಹುದು.
ಸೆಕೆಂಡ್.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಧ್ಯಕ್ಷರೇ,
ಈಗ ಆ ಕಡೆ ಈ ಕಡೆ ಚರ್ಚೆ ಮಾಡಬೇಡಿ
ಅಲ್ಲ ಇಲ್ಲ ಇಲ್ಲ, ನಾನು ಮಾತು
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನಾವಳಿ ಕೇಳೋದಕ್ಕೆ
ಮುಂದುವರ್ಸಲ್ಲ. ನಾವು ರೆವಿನ್ಯೂ ಮಿನಿಸ್ಟರ್ ಏನ್ ಹೇಳಿದ್ರು?
ರಂಗನಾಥ್.
ಅವಕಾಶ ಮಾಡಿಕೊಡಿ. ಏನ್ ಅವ್ರವರೇ ಮಾತಾಡ್ತಾವ್ರೆ?
ರೆವಿನ್ಯೂ ಮಿನಿಸ್ಟ್ರು ಅವ್ರು ಹೇಳಿದ್ರು, ಸರ್ಕಾರನೇ ನಾವೇ ಉತ್ತರ ಕರ್ನಾಟಕ ಚರ್ಚೆಗೆ ಮುಂದೆ ಬರ್ತಾ ಇದ್ದೀರಿ, ಇವ್ರಿಗೇನೋ ಸಮಸ್ಯೆ ಅಂತ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ನೀವು ನಮ್ ರಕ್ಷಣೆಗೆ ಬರ್ಬೇಕು.
ಅವ್ರೆದ್ದಿರೋದು ನಿನ್ನೆಯಿಂದ, ನಾವು ಒಂದು ವಾರದಿಂದ ಹೇಳ್ತಾ ಇದ್ದೀರಿ ಉತ್ತರ
ಆಯ್ತು,
ಇವಾಗ ನಿಮ್ ರಕ್ಷಣೆಗೆ ನಾವೇ ಬರಂಗಾಗೋಗಿದೆ.
ಕರ್ನಾಟಕ ಚರ್ಚೆ ತಗೊಬೇಕು, ವಿಧಾನಸಭಾ ಅಧಿವೇಶನದಲ್ಲಿ ಬೀಳಲ್ಲ ಅಂತ ಹೇಳಿದಿರಿ.
ಈಗ ಅವರು ಸರಿಯಾ ನೀವು ಸರಿ ಅಂತಲ್ಲ, ಈಗ ನಾನು ಹೇಳಿದ ಸ್ವಲ್ಪ ಕೇಳಿ ಮುಂದಕ್ಕೆ ಹೋಗುವ.
ನಮ್ಮ ಒತ್ತಡಕ್ಕೆ ತಂದಿರೋದು,
ಈಗ ಆ ಚರ್ಚೆ ಬೇಡ.
ಅಧ್ಯಕ್ಷರೇ,
ಅವ್ರೇನ್ ವಾಲಂಟಿಯರ್ ಆಗಿ ತಂದಿಲ್ಲ, ನಾವು ಒತ್ತಡ ಮಾಡಿರೋದು.
ಯಾಕೆ ಚರ್ಚೆ ಯಾಕೆ ಈಗ?
ನಿನ್ನೆನೆ ನಿಲುವಳಿ ಸೂಚನೆ ಕೊಟ್ಟಿದ್ದೀನಿ ನಾನು ಉತ್ತರ ಕರ್ನಾಟಕ ಚರ್ಚೆ
ಆಯ್ತು ಆಯ್ತು, ಈಗ
ಅಧ್ಯಕ್ಷರೇ,
ಬಗ್ಗೆ.
ಒಂದು ಆಯ್ತು, ಒಂದು ಆಯ್ತು.
ನಿನ್ನೆ ನಿಲುವಳಿ ಸೂಚನೆ ಕೊಟ್ಟಿದ್ದೀನಿ. ನಿನ್ನೆ ಸಂತಾಪ ಇದೆ ಅಂತ ನೀವು ತಗೊಂಡಿಲ್ಲ
ಅಧ್ಯಕ್ಷರೇ,
ಮಾನ್ಯ
ಅದನ್ನ.
ಈಗ ನಿಮ್ಮ ವಿಚಾರ ತಾವೆಲ್ಲ
ಸಭಾಧ್ಯಕ್ಷರೇ.
ಮತ್ತೆ ಸರ್ಕಾರದ ಏನ್ ಪಾತ್ರ ಬರ್ತೈತೆ ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ?
ಅಂತ ಆ ಕಡೆ ಈ ಕಡೆ ಮಾತಾಡ್ಬೇಡಿ.
ಅವ್ರಿಗೆ ಬೇಕು.
ಈಗ ಉತ್ತರ ಕನ್ನಡ ಚರ್ಚೆ ಬೇಕಾ ಬೇಡವಾ?
ಅಧ್ಯಕ್ಷರೇ, ಅಧ್ಯಕ್ಷ.
ಆಯ್ತು.